ಶಿಕ್ಷಣದ ಕೊರತೆಯಿಂದಾಗಿ ಕುಂಬಾರ ಸಮಾಜ ಇತರೆ ಸಮಾಜದಂತೆ ಮುಂದುವರಿಯಲು ಸಾಧ್ಯವಾಗಿಲ್ಲ ಎಂದು ಕುಲಾಲ ಗುಂಡ ಬ್ರಹ್ಮಾರ್ಯ ಕುಂಬಾರ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷರಾದ ಎಚ್ ಎಸ್ ಪ್ರಕಾಶ್ ರವರು ಹೇಳಿಕೆ ನೀಡಿದರು. ಟಿ ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ರಾಜ್ಯದಲ್ಲಿ ಜನಾಂಗದ ಸ್ಥಿತಿಗತಿ ಅಷ್ಟೇನು ಉತ್ತಮವಾಗಿಲ್ಲ. ಇತ್ತೀಚೆಗೆ ಸಮಾಜದ ಮಠಗಳು ಸ್ಥಾಪನೆಯಾಗಿವೆ. ಸ್ವಾಮೀಜಿಗಳು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಕೆಲಸ ಮಾಡುತ್ತಿದ್ದಾರೆ. ಆದರೆ ನಮ್ಮ ಸಮಾಜದಲ್ಲಿ ಶಿಕ್ಷಣದ ಕೊರತೆಯಿಂದಾಗಿ ನಾವು ಇತರೆ ಸಮಾಜಗಳಂತೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂದುವರಿಯಲು ಸಾಧ್ಯವಾಗುತ್ತಿಲ್ಲ. ಹಾಗಾಗಿ ಸಮಾಜದ ಪೋಷಕರು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಬೇಕಾಗಿದೆ ಎಂದರು.
ಅವ್ರಿಗೆ ಮತ್ತಿನ್ನೊಂದೇನಪ್ಪ ಸಪೋರ್ಟ್ ಕೊಡೋಕ್ಕಾಗಲಿಲ್ಲ, ಒಳ್ಳೇದು ಮಾಡೋಕ್ಕಾಗಲಿಲ್ಲ, ಕೆಟ್ಟದ್ದು ಬೋಸಕ್ಕಂತೂ ಹೋಗ್ಬಾರ್ದು. ಯಾರೋ ಮಾಡ್ತಾ ಇದ್ದಾರೆ ಅವ್ರು ಮಾಡಲಿ, ಅವ್ರಿಗೇನೋ ಬೆನ್ ತಟ್ಟುವ ಕೆಲಸ ಮಾಡೋಣ. ಮತ್ತೇನಪ್ಪ ಅವ್ರು ಕೆಲಸ ಮಾಡೋಕ್ಕಾಗಲ್ಲ, ಅವರು ಮಾಡೋಕ್ಕಾಗಲ್ಲ, ಮಾಡೋರನ್ನು ಸೋಸೋಕ್ಕಾಗಲ್ಲ. ಅಂಥವ್ರು ಇದ್ದಾರೆ ಏನಪ್ಪ ಅಂದ್ರೆ ಅವ್ರ ಮನೇಲಿ ಇದ್ಬಿಡ್ಲಿ. ಮತ್ತೇನಪ್ಪ ಅಂದರೆ ಸಮಾಜಕ್ಕೆ ದ್ರೋಹ ಬಗೆಯುವಂಥ ಕೆಲಸ ಆಗಬಾರ್ದು. ಅವ್ರಿಗೇನಪ್ಪ ಅಂದರೆ ಸಮಾಜ ಇವತ್ತೇನಪ್ಪ ಅಂದರೆ ಇಲ್ಲಿ ಒಂದು ಮೂವತ್ತು ಹಳ್ಳಿ ಇರ್ಬೋದಲ್ಲ ಸರ್, ಮೂವತ್ತೈದು ಗ್ರಾಮದಲ್ಲಿದ್ದೀವಿ ನಾನು ತಿಳಿದ ಮಟ್ಟಿಗೆ. ಆ ಮೂವತ್ತು ಗ್ರಾಮದಲ್ಲೂ ಸಹ ಒಂದು ಹತ್ತು ಹದಿನೈದು ಕುಟುಂಬ ಅಂತೂ ನಾವೆಲ್ಲ ಹತ್ರ ಇದ್ದೇ ಇದ್ದೀವಿ.
ಐದು ಸಾವಿರ ಜನಸಂಖ್ಯೆ ಮೇಲೆ
ಐದು ಸಾವಿರ ಜನಸಂಖ್ಯೆ ಮೇಲಿದ್ದೀವಿ. ಇವತ್ತೇನಪ್ಪ ಅಂತ ಹೇಳಿದ್ರೆ ಕೆಲವೇ ಕೆಲವು ಒಂದರಿಂದ ಎರಡು ಸಾವಿರ ಜನ,
ಮೂವತ್ತ ನಾಲ್ಕು ಮೂವತ್ತೈದು ಊರಿಗೆ ಮಾತ್ರ.
ಎರಡು ಸಾವಿರ ಜನ ಇರ್ತಕ್ಕಂಥ ಕೋಮ್ಗಳನ್ನು ನಾವು ನೋಡಿದ್ವಿ. ಅವರ ಮಠ ಮಾನ್ಯಗಳು ಇವತ್ತು ನರಸೀಪುರದಲ್ಲಿ ಅದ್ಧೂರಿಯಾಗಿ ಬೆಳೆದಿದೆ. ಆದ್ರೆ ನಾವು ಐದು ಸಾವಿರ ಜನ ಇದ್ದೀವಿ. ಇವತ್ತೊಬ್ಬರನ್ನ ಗೆಲ್ಲಿಸುವಂಥ ಶಕ್ತಿ ಸಮಾಜಕ್ಕಿದೆ. ಸಮಾಜಕ್ಕೆ ಅವ್ರು ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಸೋಲ್ಸಂಥ ಶಕ್ತಿನೂ ನಮ್ಮಲ್ಲಿದೆ. ಇವೆರಡನ್ನೂ ಬಳಸ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಾವು ರಾಜಕೀಯ ಮುಖಂಡರುಗಳು ನಮ್ಮ ಹತ್ರ ಬರ್ತಾರೆ, ನಮ್ಮ ಓಟ್ ಪಡ್ಕೊಂಡು ನಮ್ಮನ್ನು ಆಳ್ತಾರೆ, ಬಟ್ ನಮಗೆ ಅನುಕೂಲ ಮಾಡಲ್ಲ. ಬಟ್ ಏನಪ್ಪ ಅಂದರೆ ನಮ್ಮ ನೋವು ಅವ್ರಿಗೆ ಅರಿವಾಗ್ತಾ ಇದೆಯಾ ಇಲ್ವಾ ಅನ್ನೋದಕ್ಕೆ ನಾವು ಅವ್ರ ಹತ್ರ ಹೋಗ್ತಾ ಇರೋದೇ ನಮ್ಮ ಅವರ ಗ್ಯಾಪ್ ಡಿಸ್ಟೆನ್ಸ್ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ ಅಂತ. ನಾನು ಮೊನ್ನೆ ಒಬ್ಬ ಲಾಸ್ಟ್ ಟೈಮ್ ಒಬ್ಬರ ಎಮ್ ಎಲ್ ಎ ಹತ್ರ ಕೇಳಿದೆ, ಸರ್ ನಿಮ್ಮವರು ಗೆಲ್ಲಿಸಿದ್ರು ಸಹ ಆದರೆ ನನ್ನ ಅವಧಿಲಿ ಅವ್ರು ಬರಲೇ ಇಲ್ಲ ಅಂತ. ಸರ್ ನಾನು ಇವತ್ತು ಸಾವಿರಾರು ಇದೆ ಸಮುದಾಯಗಳಿದೆ, ಅವ್ರು ಬಂದು ನಮ್ಮಲ್ಲಿ ಪಡ್ಕೊಂಡು ಹೋಗಿದ್ದಾರೆ, ಆದರೆ ನೀವು ಕೆಲಸ ಮಾಡಿದ್ರಿ, ನಿಮ್ಮ ಸಮಾಜದವ್ರು ನಮ್ಮ ಹತ್ರ ಬರಲೇ ಇಲ್ಲ. ಈಗೇನಪ್ಪ ಅಂದರೆ ನಾವು ಬೆಳೆ ಹಾಕ್ತೀವಿ, ಆ ಬೆಳೆನ ಬೇರೆ ಕುಯ್ಯಕ್ಕೆ ಬಿಡ್ತೀವ? ಇಲ್ಲ ತಾನೆ, ನಾವೇ ಕುಯ್ತೀವಿ ತಾನೆ, ನಮ್ಮ ಬೆಳೆ ಅಂತ ನಾವು ಇದು ಮಾಡ್ತೀವಿ ತಾನೆ. ನಾವು ಗೆಲ್ಸ್ಕೊಂಡ ಮೇಲೆ ಅವ್ರ ಹತ್ರ ಪಡ್ಕೋಬೇಕಾದ್ ನಮ್ಮ ಜವಾಬ್ದಾರಿ ತಾನೆ. ಪಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಯಾರ್ದೋ ತಪ್ಪದು, ನಮ್ಮದೇ ತಪ್ಪು ತಾನೆ. ಹಾಗೆ ಇವತ್ತೇನಪ್ಪ ನಮ್ಮ ಸಂಘಟನೆ ಶಕ್ತಿಯಿಂದ ಅವರಿಗೆ ನಮ್ಮ ದುಂಬಾಲು ಬಿದ್ದು ಕೆಲಸಗಳನ್ನ ಮಾಡಬೇಕು, ಬಿದ್ದು ಅದನ್ನು ಪಡ್ಕೋಬೇಕು ನಾವು. ಈಗ ಎಸ್ ಸಿ ಮಹದೇವಪ್ಪರನ್ನ ಗೆಲ್ಸಿದ್ದೀವಿ, ಈ ಭಾಗದಲ್ಲಿ ಎಸ್ ಸಿ ಮಹಾದೇವಪ್ಪರು ಇದ್ದಾರೆ, ಅವರು ನಮ್ಮ ಕೆಲಸ ಮಾಡಲೇಬೇಕು. ಅವ್ರು ಒಕ್ಕೂರಿನ ಒಂದು ಇದು ಫೋರ್ಸ್ ಹೋಗಿ ಆ ಕೆಲಸಗಳನ್ನು ನಮಗೀಗ ಸಮುದಾಯ ಭವನ ಇಲ್ಲ, ಇಲ್ಲಿ ಸಮುದಾಯ ಭವನವನ್ನು ಜಾಗ ಬೇಕಾಗಿದೆ, ಜಾಗಕ್ಕೆ ಮಾಡಿಕೊಡಿ. ಈಗ ಹತ್ತಾರು ಬೇರೆಯವ್ರು ಇನ್ನೀಗ ಅವ್ರು ಹೇಳ್ತಾರೆ ಅಲ್ಲಿಲ್ಲ ಜಾಗ ಇಲ್ಲಿಲ್ಲ ಅಂತೇಳಿ, ಬೇರೆಯವರಿಗೆ ಜಾಗ ಸಿಗ್ತದೆ, ಆದರೆ ನಮ್ಮ ಸಮುದಾಯಕ್ಕೆ ಜಾಗ ಸಿಗಲ್ವಾ? ಅದನ್ನು ಸದ್ಯದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಒಂದು ರಾಜಣ್ಣ ಮತ್ತು ಈ ಅಧ್ಯಕ್ಷ ಗೌರವ ಅಧ್ಯಕ್ಷರು ಎಲ್ಲರೂ ಒಂದು ನೇತೃತ್ವದಲ್ಲಿ ಒಂದು ನಿಯೋಗ ಹೋಗುವಂಥ ಕೆಲಸ ಆಗಬೇಕಾಗಿದೆ. ಆ ನಿಯೋಗಕ್ಕೆ ಕರ್ಕೊಂಡು ಅವ್ರ ಟೈಮ್ ತಗೊಳಕ್ಕೆ ನಾನು ಮತ್ತು ನಮ್ಮ ಒಬ್ಬರು ಮುಖಂಡರುಗಳನ್ನ ಹಿಡಿದು ನಾನು ಅವ್ರ ಟೈಮ್ ತಗೊಳ್ತೀನಿ. ನೀವೆಲ್ಲ ಒಂದು ನಿಯೋಗ ಬಂದರೆ ಆ ಕೆಲಸ ರಾಜಣ್ಣ ಆಗ್ತದೆ. ನಾವು ಎಲ್ಲ ಒಂದ್ಸಲ ಚಂದ್ರವ್ರ ಅವ್ರ ಹತ್ರ ಭೇಟಿ ಆಗ್ಬಿಟ್ಟು ಬಂದು ಅವ್ರು ಇದಾಕೆ ಆದಾಗ ರಾಜಣ್ಣವರು ಡೈರೆಕ್ಟಾಗಿ ಅವ್ರಿಗೆ ಹೇಳಿದ್ರು, ರಾಜಣ್ಣವರ ಸಿ ಮಾಧವಪ್ಪರು ಕೇಳಿದ್ರು ಏನು ಬೇಕಪ್ಪ ರಾಜಣ್ಣವ್ರೆ ಅಂತ. ರಾಜಣ್ಣವರು ಇಲ್ಲಿ ತನಕ ಏನು ಕೊಟ್ಟಿದ್ರೆ, ಏನು ಕೊಟ್ಟಿಲ್ಲ, ಏನು ಕೊಟ್ಟಿದ್ರೆ ಅಂತ ಕೇಳ್ತಾ ಇದ್ದೀರಿ, ಏನು ಬೇಕು ಅಂತ ಅವರು ಡೈರೆಕ್ಟಾಗಿ ಅಲ್ಲೇನೆ ಕೇಳಿದ್ರು. ನಾವು ಇವತ್ತು ಅವ್ರ ಹತ್ರ ಈಗ ಅಧಿಕಾರ ಕೊಡಿಸಿದ್ದೀವಿ. ಅಧಿಕಾರ ಕೊಟ್ಟಂಥ ಟೈಮಲ್ಲಿ ಅವ್ರ ಹತ್ರ ನಮಗೇನು ಸಮಾಜಕ್ಕೆ ಏನಾಗಬೇಕು ಅದನ್ನು ಪಡ್ಕೊಂಥ ಕಾರ್ಯ ಆಗಬೇಕಾಗಿದೆ. ಸುಮ್ಮನೆ ನಮ್ಗಾಗಿಲ್ಲ ನಮ್ಗಾಗಿಲ್ಲ ಯಾರು ಮಾಡೋರು ಯಾರು? ಈಗ ಸಂಘಟನೆ ಇದೆ, ಸಂಘದ ಪದಾಧಿಕಾರಿಗಳಿದ್ದೀರಿ, ಸಂಘದ ಪದಾಧಿಕಾರಿಗಳ ಮುಖ್ಯವಾಹಿನಿಯಲ್ಲಿರೋಂಥವ್ರು ನೀವು ಹೋಗಲೇಬೇಕಾಗುತ್ತೆ. ನೀವೇನಪ್ಪ ಅಂದರೆ ನೀವೇ ಹೊರಡಲಿಲ್ಲ ಅಂದರೆ ಬೇರೆಯವ್ರು ಮಾಡಲಿ, ಜಿಲ್ಲಾ ಸಂಘದ ಜೊತೆ ನೀವು ಬರಲಿಲ್ಲ ಅಂದರೆ ಯಾರು ಹೋಗ್ತಾರೆ? ಈಗ ನೀವು ಹೋಗೋ ರೆಡಿ ಮಾಡಿ ಅವ್ರನ್ನ ಅಪಾಯಿಂಟ್ಮೆಂಟ್ ತಗೊಳ್ಳೋಂಥ ಕೆಲಸ ನಾವು ಮಾಡ್ತೀವಿ. ಸಂಘದ ಅಧ್ಯಕ್ಷರೇ, ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇದು ಒಂದು ಒಳ್ಳೆ ಶುಭ ಸುದ್ದಿ. ಮತ್ತೇನಪ್ಪ ಅಂತ ಹೇಳಿದ್ರೆ, ಆಗಾಗ ನಮ್ಮ ಸಮಾಜದ ಕ್ಯಾಲೆಂಡರ್ ನೋಡಿದಾಗ ಸಮಾಜದ ಜ್ಞಾಪಕ ಬರಲಿ ಅಂತೇಳಿ, ಮತ್ತೆ ಸಮಾಜದಲ್ಲಿ ಅಂಟು ಡೊಂಕುಗಳನ್ನು ತಿದ್ದುವಂಥ ಕೆಲಸ ಆಗಲಿ ಅಂಥೇಳಿ ಸಂಘಟನೆ ಮುಂದೆ ಬರಲಿ, ಗ್ರಾಮ ಮಟ್ಟದಿಂದ ಜಿಲ್ಲಾ ಮಟ್ಟ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟದ ತನಕ ಸಂಘಟನೆ ಬೆಳೀಲಿಕ್ಕೆ ಇದೊಂದು ಕಾರಣಕರ್ತರಾಗ್ತದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಕ್ಯಾಲೆಂಡ್ರು ಅಲ್ಲಲ್ಲಿ ಈಗ ಜಿಲ್ಲಾ ಮಟ್ಟದ ಕ್ಯಾಲೆಂಡರ್ಗಳು ನೋಡ್ತೀರಿ, ತಾಲೂಕು ಮಟ್ಟದ ಕ್ಯಾಲೆಂಡರ್ಗಳು ನೋಡ್ತೀರಿ, ಆಗ ರಾಜ್ಯ ಮಟ್ಟದ ಕ್ಯಾಲೆಂಡರ್ಗಳು, ಸಂಘ ಸಂಸ್ಥೆಗಳು ಅಲ್ಲಲ್ಲಿ ನೋಡಿದಾಗ ಆಗ ನಮ್ಮಲ್ಲೂ ಸಹ ಒಗ್ಗೂಡ್ತಾ ಇದ್ದೀವಿ ಅನ್ನೋ ಒಂದು ಭಾವನೆ ಬರ್ತದೆ. ಅದಕ್ಕೋಸ್ಕರ ಇದೊಂದು ಶುಭ ಸಂಕೇತ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ನಮ್ಮ ಜನಾಂಗದ ಸ್ಥಿತಿಗತಿಗಳನ್ನು ತಾವೆಲ್ಲರೂ ನೋಡಿದ್ದೀರಿ, ಅನುಭವಿಸ್ತಾ ಇದ್ದೀರಿ ನಾವೆಲ್ಲ. ಇವತ್ತೇನಪ್ಪ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಇತ್ತೀಚೆಗೆ ಮಠಗಳು ಸ್ಟಾರ್ಟ್ ಆಗಿದೆ. ನಮ್ಮಲ್ಲಿ ಮೂರು ಸ್ವಾಮೀಜಿಗಳು ಸಮಾಜದ ಅಂಕುಡೊಂಕುಗಳನ್ನು ಎತ್ತುವಂಥ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಹಾಗೂ ರಾಜ್ಯದಲ್ಲಿ ಹಳ್ಳಿ ಮಟ್ಟದಲ್ಲೂ ಸಹ ಎಲ್ಲ ಸಂಘಟನೆಗಳು ಈಗ ಎಚ್ಚೆತ್ಕೊಂಡು ಯುವ ಮುಖಂಡರುಗಳು, ವಿದ್ಯಾವಂತರು, ಅಲ್ಲಿರ್ತಕ್ಕಂತಹ ಮಹಿಳಾ ಸಂಘದವರು ಎಲ್ಲರೂ ಸಹ ಈಗೀಗ ಎಚ್ಚೆತ್ಕೊಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೆ ಇದ್ದಂಥ ಹಿಂದೆ ಇದ್ದಂತಹ ಏನು ನಮ್ಮ ಸಮಾಜದ ಮುಖಂಡರು ಇಲ್ಲಿವರೆಗೆ ನಮ್ಮ ಸಮಾಜನ ಒಗ್ಗೂಡಿಸ್ಬೇಕಾಗಿತ್ತು, ಆದರೆ ಇಲ್ಲಿ ತನಕ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸಮಾಜದ ಸಂಕೇತ ಕಮ್ಮಿ ಇದ್ದು ಮತ್ತು ಸಮಾಜದ ಒಳತಿಗಾಗಿ ಹೋರಾಡುವಂಥವ್ರು ಕಮ್ಮಿ ಇದ್ರು. ಯಾಕೆ ಅಂತೇಳಿದ್ರೆ ವಿದ್ಯಾವರ್ಧ ಇವರ ಕಮ್ಮಿ ಕೊರತೆ ಮತ್ತು ಜನಾಂಗದಲ್ಲಿ ಒಗ್ಗೂಡಿಸುವಂಥ ರಾಜಕೀಯ ಅನುಭವಿಗಳು ಇಲ್ಲದೇ ಇರೋ ಕಾರಣ, ಮತ್ತು ಈ ಸಮಾಜದ ಅಲ್ಲಿರ್ತಕ್ಕಂತಹ ಒಂದು ತೊಂದರೆಗಳು ತೊಂದರೆಗಳು ಅಂತ ಹೇಳಿದ್ರೆ ಆರ್ಥಿಕ ಸ್ಥಿತಿ, ಇವೆಲ್ಲವೂ ಕಾರಣ ಅಂತ ನಾವು. ಮತ್ತು ವಿದ್ಯಾವಂತರಾದ್ದರಿಂದ ಈ ಇತ್ತೀಚೆಗೆ ಒಂದು ಸ್ವಲ್ಪ ಎಲ್ಲ ಬೇರೆ ಬೇರೆ ಸಂಘಟನೆಗಳನ್ನು ನಾವುಗಳು ನೋಡಿ ಇವತ್ತು ನಾವು ಸಂಘಟಿತರಾಗಬೇಕು, ಬೇರೆಯವರೆಲ್ಲ ಸಂಘಟಿತರಾಗಿದ್ದಾರೆ, ಬೇರೆಯವರೆಲ್ಲರೂ ಸರ್ಕಾರದ ಬರ್ತಕ್ಕಂಥ ಅನುದಾನಗಳನ್ನು ಪಡಿತಾ ಇದ್ದಾರೆ, ನಾವು ಯಾಕೆ ಪಡಿತಾ ಇಲ್ಲ ಅನ್ನೋದು ನಮ್ಮ ಸಮಾಜಕ್ಕೂ ಈಗ ಅರಿವಾಗಿದೆ ಅನ್ನಿಸ್ತದೆ. ಆದರೆ ನಾವು ಈಗ ಆಲ್ರೆಡಿ ಒಂದು ಹತ್ತು ಹದಿನೈದು ವರ್ಷದಿಂದ ರಾಜಣ್ಣ ನಾವೆಲ್ಲ ಒಂದು ಸಂಘಟನೆಯನ್ನು ತರಬೇಕು ಅಂತೇಳಿ ಹತ್ತಾರು ಬಾರಿ ಮೀಟಿಂಗ್ಗಳು ಕರೆದಿದ್ದೀವಿ, ಆಗಾಗ ಸಂಘಟಿತ ಆಗಿದ್ದೀವಿ. ಆದರೂ ಸಹ ಒಗ್ಗಟ್ಟಿನ ಕೊರತೆ ಇಂದಿಗೂ ಕಾಡ್ತಾ ಇದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಸಂಘಟನೆ ಇಲ್ಲದೆ ಇರೋದೊಂದು ಕಾರಣ. ಇವತ್ತು ಯಾಕೆ ಅಂತ ಹೇಳಿದ್ರೆ ಮುಖ್ಯ ಸ್ಥಾನದಲ್ಲಿ ಯಾರ ಇದ್ದರೆ ಅವರು ಆ ಸಮಾಜವನ್ನು ಎತ್ತಿಕ್ಕುವಂಥ ಕೆಲಸ ಆಗ್ತಾ ಇತ್ತು, ಆದರೆ ಇಲ್ಲಿ ಆಗಲಿಲ್ಲ. ಇವತ್ತು ಬೇರೆ ಸಮಾಜಗಳನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತೇನಪ್ಪ ಅಂದರೆ ಇವತ್ತು ಲಿಂಗಾಯತರ ಸಮುದಾಯಗಳನ್ನ ಒಂದು ತಗೊಂಡಾಗ ಒಬ್ಬರು ಸ್ವಾಮೀಜಿ ಮೇಲೆದ್ದು ಹಿಂಗೆ ಸೇರಬೇಕು ಅಂತ ಹೇಳಿದ್ರೆ ಎಲ್ಲರೂ ಸಹ ಒಗ್ಗೂಡ್ತಾರೆ. ಮತ್ತು ಅಲ್ಲಲ್ಲಿ ಹಿಂಗೆ ಸೇರಲೇಬೇಕು, ಹಿಂಗೆ ಆಗಲೇಬೇಕು ಅಂತ ಹೇಳಿದ್ರೆ ಅವ್ರು ಮಾಡ್ತಾರೆ. ಕಾರಣ ಏನಪ್ಪ, ಒಗ್ಗಟ್ಟು. ಆ ಒಗ್ಗಟ್ಟು ನಮ್ಮಲ್ಲಿ ಏನಪ್ಪ ಅಂದರೆ ಇಲ್ಲದೆ ಇರೋದಕ್ಕೆ ನಮ್ಗೆ ಇಲ್ಲಿ ತನಕ ಆಗಿಲ್ಲ. ಇನ್ನೂ ಆ ಸ್ಥಿತಿಗಳನ್ನು ನಾವು ಇವತ್ತೆಲ್ಲ ನಾವೆಲ್ಲ ಒಂದು ಸ್ವಲ್ಪ ಬುದ್ಧಿವಂತರಿದ್ದೀವಿ, ನಾವಾದ್ರೂ ಅರ್ಥಕೊಂಡು ಇವತ್ತು ಹಿಂದೆ ಆಗಿದಂತೂ ಬಿಡೋಣ, ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ನಾವಾದ್ರೂ ಚಿಂತೆ ಮಾಡಿ ಈ ಸಮಾಜವನ್ನು ತಿದ್ದುವಂಥದ್ದು, ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸ ಆಗಬೇಕು. ಯಾಕೆ ಅಂತ ಹೇಳಿದ್ರೆ ಈ ಮುಂದೆ ಬರ್ತಂಥ ಮಕ್ಕಳಿಗೆ ನಾವು ಬುನಾದಿ ಹಾಕೊಡ್ಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ನಾವೇನು ಮಾಡೋಕ್ಕಾಗ್ತದೆ, ಅವ್ರು ಏನು ಮುಂದೆ ತಗೊಂಡು ಹೋಗ್ತಾರೆ ಸಮಾಜವನ್ನು. ಅದಕ್ಕೋಸ್ಕರ ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸ ನಾವು ನೀವೆಲ್ಲರೂ ಇದ್ದೀವಿ. ಇವತ್ತು ಒಂದು ಕೈಲಿ ಚಪ್ಪಾಳೆ ತಟ್ಟಕ್ಕಾಗಲ್ಲ, ಸಮಾಜ ಎಲ್ಲರೂ ಸೇರಿದ್ರೆ ಒಂದು ಬೃಹತ್ಕಾರವಾದಂಥ ದೊಡ್ಡ ಸಮಾಜವನ್ನು ಕಟ್ಟುವಂಥ ಕೆಲಸ ಆಗ್ತದೆ. ಆದ ಕಾರಣದಿಂದ ನಾವೆಲ್ಲರೂ ಸಹ ಮೊದಲನೇದಾಗಿ ಒಗ್ಗೂಡಬೇಕು, ನಮ್ಮಲ್ಲಿರ್ತಕ್ಕಂಥ ಭೇದ ಭಾವಗಳನ್ನು ತೆಗೆದಾಕ್ಬೇಕು. ಅಲ್ಲೇನಪ್ಪ ಅಂತೇಳಿ ಯಾ ನಲವತ್ತೊಂಬತ್ತು ಈ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಅಂದರೆ ಎರಡು ನಲ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ನಲವತ್ತ ಒಂಬತ್ತರಲ್ಲೇ ಅವತ್ತು ಸಂಘಟನೆ ಮಾಡಿದ್ದಾರೆ ನಮ್ಮವರು ಬುದ್ಧಿವಂತರು. ಹಳ್ಳಿಯಲ್ಲಿ ನಡ್ಕೊಂಡೋಗಿ ಎರಡೆರಡು ರೂಪಾಯಿ ಕಲೆಕ್ಟ್ ಮಾಡಿ ಅಲ್ಲೊಂದು ಲಿಂಗಾಯತರ ಹಳೆಯ ಒಂದು ಮನೆ ತಗೊಂಡು, ಇವತ್ತೇನು ನಾವು ಬಿಲ್ಡಿಂಗ್ ಕಟ್ಟಿದ್ವಲ್ಲ ಆ ಮನೆ ತಗೊಂಡು ಆ ಬ ಮನೆಯಲ್ಲೇ ತುಂಬ ಜನ ಓದಿದ್ದಾರೆ. ನಮ್ಮ ಡಾಕ್ಟರ್ ಅಂತವರು, ನಮ್ಮ ಕೆ ಪಿ ವೆಂಕಟೇಶ್ ಬರ್ತಾರಲ್ಲ ಅವರು ಅಲ್ಲೇ ಓದಿದ್ರು, ಷಣ್ಮುಖ ಸ್ವಾಮಿಯವರು ಅವರು ಅಲ್ಲೇ ಇದು ಮಾಡಿದವರು. ಅಂದರೆ ಎಲ್ಲರನ್ನೂ ಮಾಡಿದ್ದಾರೆ.
ಈ ಮಧ್ಯದಲ್ಲಂತಲ್ಲಿ ಈ ಸಮಾಜನ ದಿಕ್ಕು ತಪ್ಪಿಸಿ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂಡು ಸಮಾಜನ ದಿಕ್ಕಿಡಿಸಿದ್ದಾರೆ. ಆದರೆ ಬೇರೆಯವ್ರು ನಮ್ಗೆ ಹಾಳು ಮಾಡಿಲ್ಲ, ಸಮಾಜದವರನ್ನೇ ಹಾಳು ಮಾಡಿದ್ದಾರೆ. ಬಟ್ ಅದನ್ನ ಏನಪ್ಪ ಅಂದ್ರೆ ಈಗ ತಿದ್ದುವಂಥ ಕೆಲಸ ಆಗಬೇಕಾಗಿದೆ. ಈಗ ನಾವು ನಲವತ್ತ ಇವತ್ತು ಎರಡು ಸಾವಿರದ ಒಂಬತ್ತರ ಹೇಳಿದ್ರು ರಾಜಣ್ಣವರು, ಎರಡು ಸಾವಿರದ ಒಂಬತ್ತರಿಂದ ಹೋರಾಟ ಮಾಡಿ ರಾಜಣ್ಣ ನಿಮಗೆ ನೀವೆಲ್ಲ ಬಂದಿದ್ರಿ ಇಲ್ಲಿಂದ ಬಸ್ ಮಾಡ್ಕೊಂಡು ಸ್ಟ್ರೈಕಿಗೆಲ್ಲ ದೊಡ್ಡ ಹೋರಾಟನ ಏನು ಟ್ರಸ್ಟಿಗೆ ಹೋಗಿತ್ತಂತ ಆಸ್ತಿನ ಮತ್ತೆ ಸಂಘಕ್ಕೆ ಪಡೆದಿದ್ದೀವಿ. ಸಂಘಕ್ಕೆ ಆದೇಶ ಆಯಿತು ಮೂಡಾದಲ್ಲಿ ಏನು ಎರಡು ಸಾವಿರದ ಹದಿಮೂರರಲ್ಲಿ ಸಬ್ ಕಮಿಟಿಯಾಗಿ ಮೇನ್ ಕಮಿಟಿಯಾಗಿ ಇದೇನು ಸಂಘದಿಂದ ಟ್ರಸ್ಟಿಗೆ ವರ್ಗಾವಣೆ ಆಗಿತ್ತು, ಮತ್ತೆ ಮರು ವರ್ಗಾವಣೆಯನ್ನ ಸಂಘಕ್ಕೆ ಮಾಡಿದ್ರು. ಅದರ ನಂತರ ಅಲ್ಲಿದ್ದಂಥ ಒಬ್ಬ ಕಿಡಿಗೇಡಿ, ಅವನೇನಪ್ಪ ಅಂದ್ರೆ ನಾನು ದುಷ್ಟ ಸಮಾಜದಲ್ಲಿ ಒಬ್ಬನೇ ಒಬ್ಬನಿಂದ ಕಾರ್ಪೊರೇಷನ್ ಇದ್ದಂಥ ಒಬ್ಬ ರಾಜು ಅನ್ನೋನು ಅಂತ ಸ್ಥಿತಿ ಹೋಗಿತ್ತು. ಅದನ್ನು ನಾವು ತಡಿಬಾರ್ದು, ವಾಪಸ್ ತಗೋಬಾರ್ದು ಅಂತ ಹೇಳಿ ಒಂದು ದೊಡ್ಡ ಹೋರಾಟಗಳನ್ನೆಲ್ಲ ಮಾಡಿ ಈಗ ಹೈಕೋರ್ಟಲ್ಲಿ ಒಂದು ಸ್ಟೇ ಇದು ಮಾಡ್ಕೊಂಡು ಕೂರಿಸಿದ್ದಾರೆ. ಅದು ಸ್ಟೇ ವೆಕೆಟ್ ಆದ್ರೆ ಸಮಾಜಕ್ಕೆ ಅಂತ ಆಗ್ಬಿಡುತ್ತೆ. ಸಮಾಜಕ್ಕೆ ಬಂದಾದ ನಂತರ ಅದನ್ನ ಉಪಯೋಗಿಸುವಂಥ ಕೆಲಸ ಸಮಾಜದವ್ರು ಆಗ್ಬೇಕಾಗಿದೆ. ಈಗೇನಪ್ಪ ಅಂತ ಹೇಳಿದ್ರೆ ಲಾಸ್ಟಲ್ಲಿ ಸಮಾಜಕ್ಕೆ ಆದೇಶ ಆದ ತಕ್ಷಣನೇ ಒಳಗೋಗಿ ಕೂತ್ಕೊಂಡು ಅಲ್ಲಿ ನಾವು ಕೂತ್ಕೊಂಡಾಗೆ ನರಸೀಪುರದಿಂದ ನಾಲ್ಕು ಜನ ಬಂದರು, ಹೊರಗಡೆಯಿಂದ ನಾಲ್ಕು ಜನ ಬಂದರು, ಎರಡನೇ ದಿವಸಕ್ಕೆ ಒಬ್ಬರು ಇಲ್ಲ. ಅದೇ ಬೇರೆ ಸಮುದಾಯದ ಒಂದು ಹೋರಾಟಗಳು ನಡೀತು, ತಿಂಗ್ಳಾನ್ಗಟ್ಲೆ ಅಲ್ಲೇ ಕೂತ್ಕೊಂಡ್ರು, ಅಲ್ಲೇ ಮನಿಕೊಂಡ್ರು, ಸಮಾಜಕ್ಕೆ ಬಿಡಿಸ್ಕೊಂಡ್ರು. ಬಟ್ ಏನಪ್ಪ ಒಂದು ಕೈಯಿಂದ ಇವತ್ತು ಕೆಲಸ ಆಗಲ್ಲ. ಇವತ್ತು ಪ್ರಕಾಶ್ ಏನಾರ ಓಡಾಡ್ಬೋದು, ಇನ್ನೊಬ್ರು ಏನಾರ ಮಾಡ್ಬೋದು, ನಾವೆಲ್ಲರೂ ಒಂದೇನೋ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಒಂದು ಕೈಯಿಂದ, ಇದು ಸಮಾಜದ ಆಸ್ತಿ, ಒಬ್ಬನಿಗಾಗಿ ಇನ್ನೊಂದಕ್ಕಾಗ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಸಮಾಜದವ್ರೆಲ್ಲರೂ ಈಗ ಶಾರ್ಟ್ಲಿ ಈಗ ಲಾಸ್ಟ್ ಟೈಮೇ ಲಾಸ್ಟ್ ಎರಡು ಹೋದ ತಿಂಗಳೇ ಆಲ್ರೆಡಿ ಆದೇಶ ಆಗ್ಬೇಕಿತ್ತು ಅದು. ಮತ್ತೆ ಅಲ್ಲಿಗೇನಪ್ಪ ಅಂದ್ರೆ ಅವ್ರು ಅಂದ್ರೆ ಇನ್ನು ಪರ್ಲಾಂಗ್ ಮಾಡಬೇಕು, ಕೇಸ್ ಹಾಕೊಂಡು ಹೋಗ್ಬೇಕು, ಇನ್ನೊಂದು ಇನ್ನೊಂದು ತೊಳ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ ದಗ್ಗಿಸ್ಕೋಬೇಕು. ಅದಕ್ಕೋಸ್ಕರ ಸಮಾಜದಲ್ಲಿ ನಾವೆಲ್ಲರೂ ಸೇರಿ ಒಂದು ಕೆಲಸ ಮಾಡಿದಾಗ ಸಮಾಜಕ್ಕೋಸ್ಕರ ಒಂದು ಟೈಮ್ಗಳನ್ನ ಇಟ್ಟು ಈಗ ಒಂದು ಮೀಟಿಂಗ್ ಕರೆದಾಗ ಇನ್ನೊಂದು ಕರೆದಾಗ ಆಗ ಏನಪ್ಪ ಅಂದರೆ ಸಮಾಜದ ಒಂದು ಸಭೆ ಸಮಾರಂಭಗಳಿಗೆ ಎಲ್ಲರೂ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ನನಗೆ ಇಲ್ಲಿ ಕರೆದು ಮಾತಾಡಿ ತಗೊಳ್ಳೋದು ಸಿಗ್ತದೆ. ಬಟ್ ಆದರೆ ಜಾಗ ಬೇಕಾಗಿದೆ, ಜಾಗಕ್ಕೆ ಹುಡುಕಿ ಅದೊಂದು ಕೆಲಸ ಮಾಡಿ ನಾವು ನಮ್ಮ ಕೈಲಾದ ಸಹಾಯನ ಮಾಡ್ತೀವಿ ಅಂತೇಳಿ ಅಧ್ಯಕ್ಷರಿಗೆ, ಗೌರವ ಅಧ್ಯಕ್ಷರಿಗೆ ಆಲ್ರೆಡಿ ಇದೆ. ಮತ್ತು ಡಾಕ್ಟ್ರನ್ನೂ ಸಹ ಅವತ್ತು ಲಾಸ್ಟ್ ಟೈಮು ಏ ಪ್ರಕಾಶ್ ಅವರೇ ಇದು ಮಾಡೋಣ ಅಂತೇಳಿ ಅವರು ಇದ್ದಾರೆ.
ನಮ್ಗೆ ಜಾಸ್ತಿ ಅಂದರೆ ಸರ್ ನಮ್ಗೆ ಒತ್ತಡ ಕೊಡ್ತಿರೋದು ನಮ್ಮ.
ಏನಪ್ಪ ಅಂತ ಹೇಳಿದ್ರೆ ನಾವೆಲ್ಲ ಒಗ್ಗಟ್ಟಿಂದ ಏನಾರು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಆಗುತ್ತೆ. ಇವತ್ತು ನೋಡಿ ಮೈಸೂರಲ್ಲಿ ನಾವು ಬರೋಕ್ಕಿಂತ ಮೊದಲು ನಮ್ಮ ಸಂಘದ ಆಫೀಸ್ ಇರಲಿಲ್ಲ, ನಾವು ಮರದ ಕೆಳಗಡೆ ಮೀಟಿಂಗ್ ಮಾಡ್ತಾ ಇದ್ವಿ, ಎಲ್ಲೆಲ್ಲ ಹೋಗಿದ್ದು. ಇವತ್ತು ಆಲ್ರೆಡಿ ಎಂಬತ್ತು ಚದರ ಬಿಲ್ಡಿಂಗ್ ಕಟ್ಟಿದ್ದೀವಿ. ಇವತ್ತೇನಪ್ಪ ಅಂದರೆ ಸಂಘಕ್ಕೆ ಒಂದು ನಲ್ವತ್ತೈವತ್ತು ಸಾವಿರ ಬಾಡಿಗೆ ಬರಂಗ್ ಮಾಡಿದ್ದೀವಿ. ಮೊದಲು ಟೀ ಕುಡ್ಸಪ್ಪ ನೀವು ಇದು ಮಾಡಿ ಒಂದು
ಹಾಸ್ಟ್ಲಿಂದ ಓದ್ಕೊಂಡು ಉನ್ನತ ಮಟ್ಟಕ್ಕೆ ಹೋಗೋರೆ ಅವರೆಲ್ಲ ಇವತ್ತು ನಮ್ಮ ಎಲ್ಲಿದ್ರು ಸರ್?
ಸಹಾಯಕ್ಕೆ ಬರ್ತಾ ಇಲ್ಲ ಯಾರೂ.
ಎಲ್ಲಿ ಬರ್ತಾರೋ ಯಾರು ಬರ್ತಾ ಇಲ್ಲ. ನಾವು ಕುಂಬಾರರು ಕಮ್ಮಿ ಏನಲ್ಲ, ಸಂಘಟನೆ ಆಗೋಕ್ಕೆ ನಮ್ಮದು ಎಪ್ಪತ್ತೈದು ವರ್ಷದಲ್ಲಿ ನಮ್ಮ ಸಂಘಟನೆ ಆಗಿರೋದು, ಉದ್ ಸಂಘ ಉದ್ಘಾಟನೆ ಆಗಿರೋದು ಮೈಸೂರಲ್ಲಿ ಎಪ್ಪತ್ತೈದು ವರ್ಷ.
ಇಲ್ಲ ಅದನ್ನೇ ಹೇಳ್ತಾ ಇದ್ದೆ.
ಜೊತೆಗೆ ನಮ್ಮದು ಮೈಸೂರಲ್ಲಿ ಮೂರ್ನಾಲ್ಕು ಕಡೆ ಅದ, ಐದರಿಂದ ಹತ್ತು ಕೋಟಿ ರೂಪಾಯಿ, ಸ್ವಲ್ಪ ಹತ್ತು ಲಕ್ಷ ಬಾಡಿಗೆ ಬರ್ತದೆ ನಮ್ಮದು.
ಕುವೆಂಪು ನಗರದಲ್ಲಿ. ಅದನ್ನು ನಮ್ಮ ಜನಾಂಗದ ಮುಖಂಡರುಗಳು ಬಿಡಿಸಿ ನಮ್ಮ ಬಡ ಕುಂಬಾರರ ಮಕ್ಕಳುಗಳಿಗೆ ಕೊಡೋಕ್ಕಾಯ್ತಾ ಇಲ್ಲ, ಆಯಿತಾ? ಬೆಂಗಳೂರಿನಲ್ಲಿ ಬೇಕಾದಷ್ಟು ಹಾಸ್ಟೆಲ್ಗಳು. ಆಸ್ತಿನಲ್ಲಿ ಕುಂಬಾರ ಜನಸಂಖ್ಯೆ ಕಮ್ಮಿ ಆದ್ರೂ ಜನಾಂಗದ ಆಸ್ತಿ ಅಂತ ಇರೋದು ಒಂದು ಐದಾರು ಜಾತಿ, ಮೇಲ್ಜಾತಿಗಳು, ದೊಡ್ಡ ದೊಡ್ಡ ಜಾತಿ ಏನದೆ ಆ ಜನಾಂಗನ ಹೊರತುಪಡಿಸಿ ಉಳಿಕೆ ಸಣ್ಣ ಪುಟ್ಟ ಜನಾಂಗದವ್ರ ಪೈಕಿಲಿ ಆಸ್ತಿ ಇರೋದು ನಮಗೆ. ಯಾರೋ ಲಿಂಗಾಯತರು, ಕುರುಬರು, ಒಕ್ಕಲಿಗರು, ಈ ಥರ ಒಂದು ಎಂಟತ್ತು ಜಾತಿ, ಯಾರು ದೊಡ್ಡ ದೊಡ್ಡ ಜನಾಂಗ ಬಿಟ್ಟು ಸಣ್ಣ ಪುಟ್ಟ ಜಾತಿಗೆ ಹೋಲಿಕೆ ಮಾಡ್ಕೊಂಡಾಗ ಎಲ್ರಿಗಿಂತ ಆಸ್ತಿ ಜನಾಂಗದ ಆಸ್ತಿ ಇರೋದು ನಮ್ಗೆ. ಏನು ಮೇಡಮ್? ಎಜುಕೇಷನಲ್ಲೂ ಮುಂದೆ ನಾವು, ಎಜುಕೇಷನಲ್ಲೂ ನಾವೇ ಮುಂದೆ, ಎಲ್ಲ ಥರಲ್ಲೂ ಮುಂದೆ ಇದ್ದೀವಿ.
ಎಲ್ಲಾದ್ರೂ ಮುಂದೆ.
ಹಿಂದೆ ಮಾಡಿಲ್ಲ ಅಂತ ಅನ್ನೋದು ಬೇಡ. ಹಿಂದೆ ಎಪ್ಪತ್ತೈದು ವರ್ಷ ಸಂಘ ಉದ್ಘಾಟನೆ ಮಾಡಿ ಹಾಸ್ಟೆಲ್ ಕಟ್ಸ್ಕೊಟ್ಟವ್ರೆ, ಅಲ್ಲಿ ಓದವ್ರೆ, ನಮ್ಮ ಡಾಕ್ಟರ್ ಥರದವ್ರು ಡಾಕ್ಟರ್ ಆಗೋರೆ, ಬೇಕಾದ್ರೆ ಚೆನ್ನಾಗವ್ರು. ಎಲ್ಲಿ ಸರ್ ಅವರು? ಜನಾಂಗದ ಪರವಾಗಿ ಏನು ಮಾಡ್ತಾರೆ ಅವರು?
ಇವರೊಬ್ಬರೇ ಪಾಪ, ಇವರೊಬ್ಬರೇ ಸಹಾಯ ಮಾಡ್ತಾ ಇರೋರು.
ಇವರೊಬ್ಬರೇ ನಿಂತ್ಕೊಂಡು ಓಡಾಡ್ತಿರೋದು.
ಅದು ಓದಿದ್ರು.
ಇಲ್ಲಿ ನಮ್ಮಲ್ಲಿ ನಾನು ಸಂಘಟನೆ ಮಾಡೋಕೆ ಶುರು ಮಾಡ್ತೀವಿ ನೋಡಿದ್ದೀವಿ, ಇಪ್ಪತ್ತೈದು ಜನ ಆಫೀಸಲ್ಲಿ ಅವರ ಇಲ್ಲಿ. ಇಲ್ಲಿ ನಮ್ಮ ತಾಲೂಕಲ್ಲಿ ಇಪ್ಪತ್ತೈದು ಜನ ಅವ್ರೆ, ಎಲ್ಲ ಡಿಪಾರ್ಟ್ಮೆಂಟ್ನವರು ಇಪ್ಪತ್ತೈದು ಮೂವತ್ತು ಜನ ಇಲ್ಲಿ ಅಫೀಸಲ್ಗಳು ನರಸೀಪುರ ಟೌನಲ್ಲಿ. ಹಳ್ಳಿಲಿರೋರು ಬಿಟ್ಟು ಹೇಳ್ತಾ ಇರೋದು, ನಾವು ಟೌನಲ್ಲಿ ವಾಸ ಮಾಡೋರು. ಇವತ್ತು ಒಬ್ಬರು ನೋಡಿ, ನಮ್ಮ ಅವರು ಕೆ ಎಸ್ ಆರ್ ಟಿ ಸಿದ್ರು ಬಂದು ಹಿಂಗೆ ಒಂದು ಅಷ್ಟು ಜನ ಬ ಕೆಲವು ಬೆರಳೆಣಿಕೆ ಅಷ್ಟು ಬರ್ತಾರೆ ಅಷ್ಟೇ ಹೊರತು ನಮ್ಗೇನು ಕೊಡೋದು ಬೇಡಿ ಸ್ವಾಮಿ, ನಮ್ಗೆ ಏನು ಕೊಡೋದು ಬೇಡ. ನಮ್ಮ ಜನಾಂಗದವ್ರು ಬಂದು ಒಂದು ಮಾರ್ಗದರ್ಶನ ಕೊಟ್ಟು ನೀವು ಕುಂಬಾರರ ಮಕ್ಕಳನ್ನ ಎಜುಕೇಷನ್ ಕೊಡಿಸಿ ಸಾಕು. ಎಜುಕೇಷನ್ ಕೊಡ್ಸೋಕೆ ಏನೋ ಮಾಡಿ ಒಂದು ಗೌರವಧನ ಕೊಡಿ, ಎಲ್ಲಿ ಕೊಟ್ರಿ? ಒಂದು ಪ್ರೋತ್ಸಾಹಧನ ಮಾಡಿ, ಎಲ್ಲಿ ಕೊಟ್ರಿ ಮೇಡಮ್? ಕೊಟ್ಟಿಲ್ಲ.
ನಾವು ಮಾಡೋದು ಹೌದು.
ಇವತ್ತು ಎಷ್ಟು ಲಕ್ಷ ಬಾಡಿಗೆ ಬರ್ತಿದೆ ಮೇಡಮ್ ಅದು? ಎಷ್ಟು ಲಕ್ಷ ಬಾಡಿಗೆ ಬರ್ತಿದೆ ಸರ್ ನಮಗೆ ಅದು?
ಒಳ್ಳೆ ಹಾರ್ಟ್ ಆಫ್ the city.
ಅಲ್ಲ,
ಅದ್ರ ಬಗ್ಗೆ ನಾವು.
ನಮಗಿಲ್ಲ ಇಲ್ಲ ಸರ್.
ಲಕ್ಷ ಬಾಡಿಗೆನ ಬರೀ ತಾಲೂಕು ಇಲ್ಲಿ ನಮ್ಮ ಜಿಲ್ಲೆಗೆ ಹಂಚಿದ್ರೆ ನಮ್ಮ ಮಕ್ಕಳುಗಳೆಲ್ಲ ಓದಿಸ್ಬೋದು.
ನಮಗೆ ಬರ್ತಾ ಇಲ್ವಲ್ಲ ಸರ್, ನಮ್ಮ ಸಂಘಕ್ಕೆ ಬರ್ತಾ ಇಲ್ವಲ್ಲ. ಸಂಘಕ್ಕೆ ಎಲ್ಲಿ ಬರ್ತಾ ಇದ್ದಾರೆ ಒಂದು?
ಏನೋ ಒಂದು ಸೌಲಭ್ಯ ಇದೆಯಾ? ಯಾರ ನಮ್ಮ ಜನಾಂಗದ ಮುಖಂಡರು, ವಿದ್ಯಾವಂತರು, ಅಧಿಕಾರಿಗಳು, ಅಫಿಷಿಯಲ್ಲು ಎಲ್ಲ ಅವರಲ್ಲ ಯಾರುವೆ. ಈಗ ಇವತ್ತು ಸರ್ಕಾರ ಅದೇ ಮಾದೇವಪ್ಪ ಅವರ ರೆಡಿ ಮಾಡ್ಕೊಳಕ್ಕೆ ಅವರ, ಸಿದ್ದರಾಮಯ್ಯನವ್ರು ಅವರೇ ಹೋಗಿ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿರೋದನ್ನ ಅದನ್ನ ಹೋಗಿ ಮುಟ್ಸಿ, ನಮ್ಮ ಆಸ್ತಿನ ನಮಗೆ ಬಿಡಿಸಿ, ನಮ್ಮ ಬಡಕುಂಬಾರ ಎಲ್ರಿಗೂ ಎಜುಕೇಷನ್ ಕೊಡಿಸ್ಬೋದು ಅಲ್ವಾ?